Hi friends, welcome to Kavya creation. ಇವತ್ತಿನ ಡಿಸೈನ್ ಬಂದ್ಬಿಟ್ಟು ಕ್ರಾಸ್ ಕ್ರೋಶ ಡಿಸೈನ್ ಬೀಡ್ಸ್ ಹಾಕ್ಬಿಟ್ಟು ಯಾವ ರೀತಿ ಹಾಕುವುದು ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಪಾರ್ಟ್ 1ಇಂದ ನಾನು ಯಾವ್ಯಾವ ರೀತಿ ಹಾಕಿದ್ದೀನಿ, ನಿಮ್ಗೆ ಯಾವ್ಯಾವ ರೀತಿ ತೋರಿಸಿದ್ದೀನಿ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ನೀವೇನಾದರೂ ಪಾರ್ಟ್ 1ಇಂದ ವೀಡಿಯೋ ನೋಡಿಲ್ಲ ಅಂತಂದರೆ ನೋಡ್ಕೊಬಂದರೆ ನಿಮಗೂ ಕೂಡ ನೀವು ಮನೆಯಲ್ಲೇ ಕೂತ್ಕೊಂಡು ಕ್ರೋಶ ಡಿಸೈನ್ ಯಾವ ರೀತಿ ಹಾಕುವುದು ಅಂತ ಅಂದ್ಬಿಟ್ಟು ಗೊತ್ತಾಗುತ್ತೆ. ಮನೆಯಲ್ಲೇ ಕೂತ್ಕೊಂಡು ಕಲ್ತ್ಕೋಬೋದು, ಯಾವುದೇ ಥರದ ಕ್ಲಾಸಸ್ಗೆ ಹೋಗುವಂತಿಲ್ಲ. ಇದು ಬಂದ್ಬಿಟ್ಟು ಗೋಧಿ ಬೀಡ್ಸ್ ಅಂತ ಕರೀತಾರೆ. ಈ ಬೀಡ್ಸನ್ನೇ ಇವತ್ತು ನಾನು ಉಪಯೋಗಿಸ್ಬಿಟ್ಟು ಕ್ರೋಶ ಕ್ರಾಸ್ ಡಿಸೈನನ್ನು ಕಲ್ತ್ಕೊಡ್ತೀನಿ. ನೋಡಿ, ಇಲ್ಲಿ ಬಂದ್ಬಿಟ್ಟು 6 ಲೇಯರ್ಸ್ ದಾರವನ್ನು ಸುತ್ಕೊಂಡಿದ್ದೀನಿ. ಈ ರೀತಿ ದಾರ ಸುತ್ಕೊಳ್ಳೋದೆಲ್ಲ ನಾನು ಹಿಂದಿನ ವೀಡಿಯೋಗಳಲ್ಲಿ ತೋರಿಸಿದ್ದೀನಿ, ಹೋಗಿ ಚೆಕ್ ಮಾಡ್ಕೋಬೋದು. 6 ಲೇಯರ್ ದಾರ ಯಾವ ರೀತಿ ತೆಗಿಯೋದು, ಯಾವ ರೀತಿ ನಾವು ಬೆರಳಿಗೆ ಸುತ್ಕೊಳ್ಳೋದು ಅಂತಂದ್ಬಿಟ್ಟು. ಫಸ್ಟ್ ಇಲ್ಲಿ ನಾನು ಬಟ್ಟೆಗೆ ಬಂದುಬಿಟ್ಟು ಜಸ್ಟ್ ನಾರ್ಮಲ್ ಲಾಕ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ನಾರ್ಮಲ್ ಲಾಕನ್ನು ಮಾಡ್ಕೊಂಬಿಟ್ಟು ನೋಡಿ, ಗೋಧಿ ಬೀಡ್ಸ್ನ ಸೂಜಿಗೆ ಈ ರೀತಿಯಾಗಿ ತಗೊಂಡೆ, ಸೂಜಿಯ ಒಳಗಡೆ ತಗೊಂಡ್ಬಿಟ್ಟು ಇವಾಗ ಸೂಜಿಗೆ ದಾರವನ್ನು ಹೇರಿಸ್ಬಿಟ್ಟು ಈ ರೀತಿಯಾಗಿ ಬೀಡ್ಸನ್ನು ಒಳಗಡೆಗೆ ಸೇರಿಸೋದಷ್ಟೇ. ನಂತರ ಬೀಡ್ಸ್ ಹಾಕೊಂಡಿದ್ದಾದಮೇಲೆ ಒಂದು ಲಾಕನ್ನು ಮಾಡಿಬಿಡ್ಬೇಕು ಬೀಡ್ಸ್ಗೆ. ನಂತರ ದಾರವನ್ನು ತಗೊಂಡ್ಬಿಟ್ಟು ನೋಡಿ, ಈ ರೀತಿಯಾಗಿ ಬಟ್ಟೆಗೆ ಸೂಜಿಯನ್ನು ಸುಚ್ಚಿಬಿಟ್ಟು ಮೇಲ್ಗಡೆಗೆ ಈ ರೀತಿಯಾಗಿ ಉದ್ದಕ್ಕೆ ದಾರವನ್ನು ಎಳ್ಕೊಬರ್ಬೇಕು. ನೋಡಿ, ಈ ರೀತಿಯಾಗಿ ಉದ್ದಕ್ಕೆ ದಾರವನ್ನು ಎಳ್ಕೊಬಂದ್ಬಿಟ್ಟು 1 ಲಾಕ್ 2 ಲಾಕ್ ಮಾಡಬೇಕು. 1 ಲಾಕ್ 2 ಲಾಕ್ ಆಗಿದ ಮೇಲೆ ದಾರನ ತಗೊಂಡು ಒಳಗಡೆಗೆ ಹೋಗ್ಬಿಟ್ಟು ತಿರ್ಗಾ ಮೇಲ್ಗಡೆಗೆ ದಾರನ ಎಳ್ಕೊಬಂದು 1 ಲಾಕ್ 2 ಲಾಕ್ ಮಾಡಬೇಕು. ನೋಡಿ, ಇವಾಗಲೂ ಕೂಡ ಅಷ್ಟೇ, ದಾರನ ತಗೊಂಡೋಗಿ ಮೇಲ್ಗಡೆಗೆ ದಾರನ ಎಳ್ಕೊಬಂದು 1 ಲಾಕ್ 2 ಲಾಕ್ ಮಾಡ್ತಾಯಿದ್ದೀನಿ. ನೋಡಿ, ಯಾವ ರೀತಿ ನಾನು ದಾರನ ಮೇಲ್ಗಡೆಗೆ ಎಳ್ಕೊಬಂದು 1 ಲಾಕ್ 2 ಲಾಕ್ ಮಾಡ್ತಾಯಿದ್ದೀನಿ ಅಂತಂದ್ಬಿಟ್ಟು ಗೊತ್ತಾಗುತ್ತೆ ನಿಮಗೆ. ಈ ರೀತಿಯಾಗಿ ನಾನು 8 ಸತಿ ಹಾಕ್ಕೊತೀನಿ. 8 ಕಂಬಗಳನ್ನು ಹಾಕೋಬೇಕು ಒಂದಿದ್ರಲ್ಲಿ. 8 ಕಂಬಗಳನ್ನು ಹಾಕೊಂಡ್ರೆ ನಿಮಗೆ ಅದು ಮಿನಿಮಮ್ 8, 8ರ ಮೇಲೆ ನೀವು ಎಷ್ಟು ಬೇಕಾದರೂ ಹಾಕೋಬೋದು. ನಾನು ಜಾಸ್ತಿ ಅಗಲ ಹಾಕ್ತಾಯಿಲ್ಲ, ಇಲ್ಲಿ ಮೀಡಿಯಮಾಗಿ ಹಾಕ್ತಾ ಇರೋದ್ರಿಂದ 8 ಕಂಬಗಳನ್ನು ಅಷ್ಟೇ ಹಾಕ್ಕೊತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, 8 ಕಂಬಗಳನ್ನು ಹಾಕೋಬೇಕು. ದಾರಾನ ಈ ರೀತಿಯಾಗಿ ತಗೊಂಡೋಗಿ ತಿರ್ಗಾ ಮೇಲ್ಗಡೆಗೆ ದಾರಾನ ಎಳ್ಕೊಬಂದು 1 ಲಾಕ್ 2 ಲಾಕ್ ಮಾಡಬೇಕು. ನೋಡಿ, ಈ ರೀತಿಯಾಗಿ ಹಾಕೋಬೇಕಾಗುತ್ತದೆ. ನಂತರ ಇದು ಮೆಜರ್ಮೆಂಟ್ ನೋಡ್ಕೋಬೇಕು. ನೋಡಿ, ಎಲ್ಲಿಗೆ ಬರುತ್ತೆ ಅಂತಂದ್ಬಿಟ್ಟು ನೋಡ್ತಾ ಇದ್ದೀನಿ ನಾನು. ನೀಟಾಗಿ ಹಿಂಗೆ ಕೈಯಲ್ಲಿ ಇದು ಮಾಡಿಕೊಂಡ್ರೆ ಅದನ್ನು ಫೋಲ್ಡ್ ಆಗಿರುತ್ತೆ ಸ್ವಲ್ಪ, ನಾವು ಹಾಕ್ಬೇಕಾದ್ರೆ ಅವಾಗ ಗೊತ್ತಾಗುತ್ತೆ ಎಲ್ಲಿಗೆ ಬರುತ್ತೆ. ಯಾಕಂದರೆ ತುಂಬ ದೂರಕ್ಕೆ ನಾವು ತೊಗೊಂಡೋಗಿ ಅದನ್ನು ಲಾಕ್ ಮಾಡಬಾರ್ದು, ಪಕ್ಕದಲ್ಲೇ ಅದು ಎಲ್ಲಿಗೆ ಕ್ರಾಸಾಗಿ ಹಿಂಗೆ ಮಾಡಿದ್ರೆ ಎಲ್ಲಿಗೆ ಬೆಂಡಾಗುತ್ತೋ ಅಲ್ಲಿಗೆ ಮೆಜರ್ಮೆಂಟ್ ನೋಡಿಕೊಂಡು ಈ ರೀತಿಯಾಗಿ ಲಾಕ್ ಮಾಡಬೇಕಾಗುತ್ತದೆ. ನೋಡಿ, ಇದು ಕ್ರಾಸ್ ಕ್ರೋಶ ಡಿಸೈನು ಬೀಡ್ಸ್ ಹಾಕ್ಬಿಟ್ಟು ಹಾಕುವುದು.
ಇದಕ್ಕೆ ಕುಚ್ಚು ಬರಲ್ಲ. ಬೇಕು ಅಂದ್ರೆ ನಿಮ್ಗೆ ಕುಚ್ಚು ಬೇಕು ಅಂದರೆ 3 3 chain 4 4 chain gap, 3 3 chain 4 4 ಚೈನನ್ನು ಹಾಕ್ಬಿಟ್ಟು ಲಾಕ್ ಮಾಡಿ ಹಾಕೋಬೋದು. ಬಟ್ ಇಲ್ಲಿ ನಾನು ಕುಚ್ಚಿಲ್ದೇನೆ ಯಾವ ರೀತಿ ಅಂತ ಅಂದ್ಬಿಟ್ಟು ತೋರಿಸ್ತಾ ಇರೋದು ನಿಮಗೆ. ತಿರ್ಗಾ ಕೂಡ ಒಂದು ಗೋಧಿ ಬೀಡ್ಸ್ ಹಾಕ್ಕೊಂಡೆ ನಾನು. ಹಾಕ್ಬಿಟ್ಟು ಬೀಡ್ಸ್ಗೂ ಕೂಡ ಲಾಕ್ ಮಾಡಿದೆ. ತಿರ್ಗಾನು ಅಷ್ಟೇ ಇಲ್ಲಿ ದಾರಾನ ತೊಗೊಂಡೋಗಿ ಒಳಗಡೆಗೆ ಮೇಲ್ಗಡೆಗೆ ದಾರಾನ ಎಳ್ಕೊಬಂದು 1 ಲಾಕ್ 2 ಲಾಕ್ ಮಾಡ್ತಾಯಿದ್ದೀನಿ. ಯಾಕಂದರೆ ಇದರಲ್ಲೆಲ್ಲ ನಾವು ಹಾಕಬೇಕಾಗಿರೋದು. ಸೊ ಅದಕ್ಕಾಗಿ ಇದನ್ನು ಸ್ವಲ್ಪ ಉದ್ದನೇ ತಗೊಳ್ಳಿ ಲಾಕ್ ಮಾಡಬೇಕಾದ್ರೆ. ಈ ಡಿಸೈನ್ಗೆ ನಾನು ಪ್ರೈಸ್ ಬಂದುಬಿಟ್ಟು 400 ರುಪೀಸ್ ಇಸ್ಕೊತೀನಿ. ಯಾಕಂದರೆ ಬೇಗನೆ ಹಾಕ್ಬೋದು, ಬಟ್ ನೋಡೋದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಬೀಡ್ಸ್ ಎಲ್ಲ, ಬೀಡ್ಸು ದಾರ ಮೆಟೀರಿಯಲ್ಸ್ ಎಲ್ಲ ಹೋಗ್ಬಿಟ್ಟು ನಮಗೆ ಸಿಗೋದೇ ಅದು ಅಲ್ಲಿ ಅದರಲ್ಲಿ ಒಂದು 300 ರುಪೀಸ್ ಅಷ್ಟೇ ಸಿಗುತ್ತೆ. ಸೊ ಅದರಿಂದಾಗಿ ನಾನು ಈ ಡಿಸೈನ್ಗೆ 400 ರುಪೀಸ್ ಇಸ್ಕೊತೀನಿ. ಬಟ್ ಮನೆಗಾಲ ಹತ್ರ ಬರೋ ಕಸ್ಟಮರು ಇಷ್ಟು ರೇಟ ಕಮ್ಮಿ ಮಾಡಿ ಕಮ್ಮಿ ಮಾಡಿ ಅಂತಾರೆ. ಅದು ಏನು ಮಾಡೋಕ್ಕೂ ಆಗಲ್ಲ, ನಾವು ಒಂದು 50 ರುಪೀಸ್ ಹೆಚ್ಚು ಕಮ್ಮಿ ತಗೊಳ್ಳೇಬೇಕಾಗುತ್ತದೆ. ನೋಡ್ತಾ ಇದ್ದೀರಲ್ಲ ಈ ಡಿಸೈನ್ ಯಾವ ರೀತಿ ಬರ್ತಾ ಇದೆ ಅಂತಂದ್ಬಿಟ್ಟು ನೋಡಿ. ತಿರ್ಗಾನು ಅಷ್ಟೇ ಗೋಧಿ ಬೀಡ್ಸ್ನ ಸೂಜಿಗೆ ಏರ್ಸ್ಕೊಂಡ್ಬಿಟ್ಟು ನಂತರ ದಾರಕ್ಕೆ ಏರಿಸಿದೆ. ಇವಾಗ ಒಂದು ಲಾಕನ್ನು ಮಾಡಿಕೊಂಡೆ. ಲಾಕ್ ಮಾಡಿಬಿಟ್ಟು ಇವಾಗ ನೋಡ್ತಾ ಇರ್ಬೋದು ನೀವು, ಬಟ್ಟೆಯಿಂದ ನಾನು ಮೇಲ್ಗಡೆಗೆ ದಾರನ ಎಳ್ಕೊಬಂದು 1 ಲಾಕ್ 2 ಲಾಕ್ ಮಾಡ್ತಾಯಿದ್ದೀನಿ. ಮಾಡಿಬಿಟ್ಟು ಇದೇ ರೀತಿಯಾಗಿ ನಾನು ಆವಾಗಲೇ ಹೇಳ್ದಂಗೆ 8 ಸತಿ ನಾವು ದಾರವನ್ನು 8 ಕಂಬಗಳನ್ನು ಹಾಕೋಬೇಕು ದಾರದ ಒಳಗಡೆಯಿಂದ. ಇದು ಬಂದುಬಿಟ್ಟು ನಿಮಗೆ ಪಾರ್ಟ್ 11 ಅನಿಸುತ್ತೆ, ಭಾಗ 11. ಇದು ಬಂದುಬಿಟ್ಟು ನಾನು ಸ್ಟಾರ್ಟಿಂಗಿಂದ ಭಾಗ 1ರಿಂದ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಯಾವ ರೀತಿ ಕ್ರೋಶ ಹಾಕೋದು ಅಂತಂದ್ಬಿಟ್ಟು. ಮನೆಯಲ್ಲೇ ಕೂತ್ಕೊಂಡು ನೀವು ಆರಾಮಾಗಿ ಕ್ರೋಶ ಡಿಸೈನ್ನ ಕಲ್ತ್ಕೋಬೋದು. ಈ ರೀತಿಯಾಗಿ ನಾನು ಹೇಳ್ಕೊಡ್ತಾ ಇರೋದು ನಿಮಗೆ ಸಿಂಪಲ್ ಸಿಂಪಲ್ ಡಿಸೈನ್ಸ್ ಅಷ್ಟೇ ಹೇಳ್ಕೊಡ್ತಾ ಇದ್ದೀನಿ. ಯಾಕಂದರೆ ಇನ್ನೂ ಗ್ರ್ಯಾಂಡ್ ಡಿಸೈನ್ಸ್ ಏನು ನಾನು ಹೇಳ್ಕೊಡ್ತಾ ಇಲ್ಲ. ಯಾಕಂದರೆ ಅದು ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಹೋದರೆ ನಿಮಗೆ ನೀಟಾಗಿ ಅರ್ಥ ಆಗುತ್ತೆ, ಬಟ್ ನೀಟಾಗಿ ಬಂದುಬಿಡುತ್ತೆ. ಸೊ ಅದರಿಂದಾಗಿ ನಾನು ಗ್ರ್ಯಾಂಡ್ ಡಿಸೈನ್ಸ್ ಏನು ತೋರಿಸ್ತಾ ಇಲ್ಲ. ಫಸ್ಟ್ ಪಾರ್ಟ್ 1ಇಂದ ಸ್ಟೆಪ್ ಬೈ ಸ್ಟೆಪ್ ಹೋಗಬೇಕಲ್ಲ ನಾವು. ಸೊ ಅದರಿಂದಾಗಿ ಸ್ಟಾರ್ಟಿಂಗಿಂದ ಹೋಗೋಣ ಅಂತ, ಸ್ಟಾರ್ಟಿಂಗಿಂದ ಹೇಳ್ಕೊಡೋಣ ಅಂತ ಅಂದ್ಬಿಟ್ಟು ನಾನು ಈ ರೀತಿಯಾಗಿ ತೋರಿಸ್ತಾ ಇದ್ದೀನಿ. ಇವಾಗ ನಿಮಗೆ ಈ ವಿಡಿಯೋ ಅರ್ಥ ಆಗಿದೆ ಅನ್ಕೊತೀನಿ ಯಾವ ರೀತಿ ಹಾಕುವುದು ಅಂತಂದ್ಬಿಟ್ಟು. ಇನ್ನೊಂದು ಸತಿ ನೋಡ್ಕೊಂಬಿಡಿ. ಬೀಡ್ಸ್ನ ಹಾಕ್ಬಿಟ್ಟು ಲಾಕ್ ಮಾಡಿಬಿಟ್ಟು ಈ ರೀತಿಯಾಗಿ ದಾರನ ತಗೊಂಡೋಗಿ ಒಳಗಡೆಯಿಂದ ಮೇಲ್ಗಡೆಗೆ ದಾರ ಎಳ್ಕೊಂಬಂದ್ಬಿಟ್ಟು ಲಾಕ್ ಮಾಡಬೇಕು. ನಂತರ ದಾರನ ಎಳ್ಕೊಂಡೋಗಿ 1 ಲಾಕ್ 2 ಲಾಕ್ ಮಾಡ್ಕೊತ 8 ಕಂಬಗಳನ್ನು ಹಾಕೋಬೇಕು. ನೋಡ್ತಾ ಇದ್ದೀರಲ್ಲ, ಇಲ್ಲಿ ನಾನು 8 ಕಂಬಗಳನ್ನು ಹಾಕ್ಕೊತಾ ಇದ್ದೀನಿ. ನೀವು ಒಂದೊಂದೇ ಹಾಕಬೇಕಾದ್ರೆ ಹಿಂಗೆ ಕೌಂಟ್ ಮಾಡ್ಕೊಳ್ಳಿ. ಇವಾಗ ಇದು 1, 1 ಲಾಕ್ 2 ಲಾಕ್ ಮಾಡಿದ್ದಾದಮೇಲೆ ಅದು 1, ಇವಾಗ ಅಷ್ಟೇ 1 ಲಾಕ್ 2 ಲಾಕ್ ಮಾಡಿದ್ದಾದಮೇಲೆ ಅದೆರಡು. ಆ ರೀತಿಯಾಗಿ ನೀವು ಕೌಂಟ್ ಮಾಡ್ಕೊತ 8, 8ರ ಮೇಲೆ ನೀವು ಎಷ್ಟಾದರೂ ಹಾಕ್ಕೋಬೋದು, ಬಟ್ 8ಗಿಂತ ಕಮ್ಮಿ ಹಾಕೋಕ್ಕೆ ಹೋಗಬೇಡಿ, ಯಾಕಂದರೆ ಅದು ತುಂಬ ಚಿಕ್ಕದಾಗಿ ಆಗೋಗುತ್ತೆ. 8 ನಾರ್ಮಲ್ ಸೈಜ್ ಇದು. 8ರ ಮೇಲೆ ನೀವು 10, 12, 15 ಎಷ್ಟು ಬೇಕಾದರೂ ಹಾಕೋಬೋದು. ಆವಾಗ ಇನ್ನೂ ನಿಮಗೆ ಡಿಸೈನ್ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಇವಾಗ ಇದನ್ನು ಕೂಡ ಲಾಕ್ ಮಾಡಿದ್ದಾಯಿತು ನಾನು.
ಲಾಕ್ ಮಾಡಿದ್ದಾಯಿತು. ಇವಾಗ ಕಟ್ ಮಾಡ್ಕೊಳ್ಳೋಣ. ಒಂದು 2ರಿಂದ 3 ಇಂಚಿನಷ್ಟು ಬಿಟ್ಬಿಟ್ಟು ಈ ರೀತಿಯಾಗಿ ಕಟ್ ಮಾಡಿಬಿಟ್ಟು ಸೂಜಿನ ತೆಗೆದುಬಿಡೋದು ಅಷ್ಟೇ. ನೋಡಿ, ಈ ರೀತಿಯಾಗಿ ತೆಗೆದುಬಿಟ್ಟು ಇವಾಗ ಗಂಟುಗಳನ್ನು ಹಾಕೋಬೇಕು. ಎಷ್ಟು ಗಂಟು ಹಾಕೋಬೇಕಪ್ಪ ಅಂತಂದರೆ ಇದು ನಾಟು ನಿಮಗೆ ಟೈಟ್ ಅನ್ಸೋವರೆಗೂ ನೀವು ನೀಟಾಗಿ ಟೈಟಾಗಿ ಹಾಕ್ಕೊಳ್ಳಿ. ಈ ನಾನು 2ರಿಂದ 3 ನಾಟುಗಳನ್ನು ಹಾಕ್ಕೊತೀನಿ. ಗಂಟು ಅಥವಾ ನಾಟು ನೀವು ಹೆಂಗಂತೀರೋ ಗೊತ್ತಿಲ್ಲ ನನಗೆ. ಗಂಟು ಅಥವಾ ನಾಟು 3ರಿಂದ 4 ಸತಿ ರೀತಿಯಾಗಿ ಟೈಟಾಗಿ ಹಾಕ್ಕೊಂಬಿಟ್ಟು ನಾನು ಕಟ್ ಮಾಡ್ತೀನಿ. ಯಾಕಂದರೆ ನೆಕ್ಸ್ಟು ಡಿಸೈನ್ ಹಾಕ್ಬೇಕಾದ್ರೆ ಅದೊಂಥರ ದಾರ ಡಿಸ್ಟರ್ಬ್ ಆಗ್ತಾ ಇರುತ್ತೆ. ಸೊ ಅದರಿಂದಾಗಿ ನಾನು ಕಟ್ ಮಾಡ್ತೀನಿ. ನೀವು ಕಟ್ ಮಾಡಿಬಿಟ್ಟು ಬೇಕಾದರೆ ಫ್ಯಾಬ್ರಿಕ್ ಗಮ್ಮು ಕೂಡ ಅದ್ರ ಮೇಲೆ ಹಾಕೋಬೋದು, ಬಿಚ್ಕೊಳ್ದಿರ ಇರಲಿ ಅಂತ ಅಂದ್ಬಿಟ್ಟು. ಇಷ್ಟೇ ಈ ಡಿಸೈನ್ ಹಾಕುವುದು. ಯಾರಿಗಾದ್ರೂ ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಐತೆ ಅಂತ ಅಂದ್ಬಿಟ್ಟು. ಇದೇ ರೀತಿ ಬರೋದೇ 2 ಕುಚ್ಚು ಅಷ್ಟೇ ಇದಕ್ಕೆ. ಸ್ಟಾರ್ಟಿಂಗ್ ಒಂದು.